ಸಣ್ಣ ದೋಣಿಯಲ್ಲಿ ಹೋಗ್ತಿರುವಾಗ ಏನೋ ಒಂದು ಕಲ್ಲು ಕಲ್ಲು ದೋಣಿಗೆ ಬಡಿತಂತೆ. ಆ ಬಡಿಯೋ ತಕ್ಷಣವೇ ತುಂಬ ರಕ್ತ ಸೋರಿಕೆ ಆಯ್ತು. ಫುಲ್ಲು ಇಡೀ ನದಿನೇ ಅವರ ಇರುವಂಥ ಪ್ಲೇಸ್ ಏನಿದೆ ಅಷ್ಟು ಆ ಭಾಗನೇ ರಕ್ತದ ಒಂದು ನದಿ ಆಯ್ತಂತೆ ಅದು. ನಮಸ್ಕಾರ ಕರ್ನಾಟಕ, ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ನಾರ್ಮಲಾಗಿ ಈ ಥರನೇ ವ್ಲಾಗ್ ಮಾಡ್ತಿದ್ದೀನಿ. ಸ್ವಲ್ಪ ಕೆಲವೊಂದು ಚೇಂಜ್ ಚೇಂಜಸ್ ಮಾಡೋಣ, ಯಾವ ಥರ ಒಂದು ಇನ್ನು ಮುಂದೆ ಆಗುತ್ತಂತ ನೋಡೋಣ. ಸ್ವಲ್ಪ ಪ್ಲ್ಯಾನ್ ಹಾಕ್ತೀನಿ. ಯಾಕಂದರೆ ಇವಾಗ ಹೆವಿ ಟೆನ್ಷನ್ ಇರುತ್ತೆ. ಯಾಕಂದರೆ ಒಂದು ಎಡಿಟಿಂಗ್ ಮಾಡೋಕ್ಕೆ ಕರೆಕ್ಟಾದ ಒಂದು ಏನು ಲ್ಯಾಪ್ಟಾಪ್ ಇಲ್ಲ, ಮೊಬೈಲ್ ಕೂಡ ನಾನು ಆಲ್ ಆಲ್ಮೋಸ್ಟ್ ನಾನು ಮೊಬೈಲ್ ಲ್ಯಾಪ್ಟಾಪಲ್ಲೇ ಮಾಡ್ತಿದ್ದೆ ಎಡಿಟಿಂಗ್ ಎಲ್ಲ. ಸೊ ಎಡಿಟಿಂಗ್ ಮಾಡೋಕ್ಕೆ ಲ್ಯಾಪ್ಟಾಪ್ ಬೇಕಾಗುತ್ತೆ ನನಗೆ, ಇಲ್ಲ ಅಂದರೆ ಮೊಬೈಲಲ್ಲಿ ಎಡಿಟಿಂಗ್ ಮಾಡ್ತಿದ್ದೆ. ಮೊಬೈಲಲ್ಲಿ ಎಡಿಟಿಂಗ್ ಮಾಡೋಕ್ಕೆ ಅಂದರೆ ಇದರದ್ದು ಫೋರ್ ಕೆ ಶೂಟ್ ಆಗಲ್ಲ ಇದರಲ್ಲಿ, ಅದೊಂದು ಪ್ರಾಬ್ಲಮ್. ನಾರ್ಮಲಾಗಿ ನನ್ನ ಹಳೆ ಲ್ಯಾಪ್ಟಾಪ್ ಕೂಡ ಅದರಲ್ಲಿ ಫೋರ್ ಕೆ ಸಪೋರ್ಟ್ ಆಗ್ತಿರಲಿಲ್ಲ. ಇನ್ನು ಮುಂದೆ ಹೊಸ್ದಾಗಿ ತೆಗೋದಾದರೆ ಫೋರ್ ಕೆ ಸಪೋರ್ಟ್ ಆಗುತ್ತೆ, ಫೋರ್ ಕೆ ಫೈವ್ ಕೆ ಎಲ್ಲ ಸಪೋರ್ಟ್ ಆಗುತ್ತೆ. ಸೊ ಅದು ಎಷ್ಟು ನಾವು ಹಾಕ್ತೀವೋ ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ. ಹೆವಿ ಟ್ರಾಫಿಕ್ ಇದೆ ಇವಾಗ. ಆಯಿತು, ಹೋಗೋಣ. ಅದು ಬೇರೆ ನನ್ನದು ಮೆಮೊರಿ ಕಾರ್ಡ್ ಬೇರೆ, ಮೆಮೊರಿ ಕಾರ್ಡಲ್ಲಿ ವೀಡಿಯೋಸ್ ಎಲ್ಲ ಡಿಲೀಟ್ ಆಯಿತು. ಸದ್ಯಕ್ಕೆ ಇವಾಗ ಕೆಲಸ ಇದೆ ಕಾರಣ ಅಂದರೆ ಕೆಲವೊಂದು ವ್ಲಾಗ್ ಮಾಡ್ತೀನಿ, ಅದಿನ್ನೂ ಎಷ್ಟು ಮಾಡ್ತೀನಿ ಅದನ್ನು ಪಟ ಪಟ ಎಡಿಟಿಂಗ್ ಮಾಡ್ತಾ ಬಿಡ್ತೀನಿ. ಯಾಕಂದರೆ ಈ ಥರ ವೇಟ್ ಮಾಡಿ ಎಡಿಟಿಂಗ್ ಮಾಡಿದೆ ಕಾದಿತ್ತೆ, ಅದು ಕೂಡ ವೀಡಿಯೋ ಎಲ್ಲ ಡಿಲೀಟ್ ಆದರೆ ತುಂಬ ತಲೆನೋವಾಗುತ್ತೆ. ಇವಾಗ ಲಾಸ್ಟ್ ಆಯ್ತಲ್ವ, ಅದೇ ಥರನೇ ತುಂಬ ತಲೆನೋವಾಗುತ್ತೆ. ಒಂದು ಹತ್ತಿಪ್ಪತ್ತು ಜಿ ಬಿ ಆದರೆ ಓಕೆ, ತೊಂದರೆ ಇಲ್ಲ. ಒಂದು ಹತ್ತು ಇಪ್ಪತ್ತು ವ್ಲಾಗ್ ಆದರೆ ಓಕೆ. ಇನ್ನೂರು ಜಿ ಬಿ ಇನ್ನೂರ ಇಪ್ಪತ್ತು ಜಿ ಬಿ ಎಲ್ಲ ಫಾರ್ಮೆಟ್ ಆಗಿ ಡಿಲೀಟ್ ಆದರೆ ಹೆವಿ ತಲೆನೋವು ಆಯಿತು. ಇದು ನದಿ ಏನಿದೆ, ಶಾಂಭವಿ ನದಿ, ಶಾಂಭವಿ ಶಾಂಭವಿ ನದಿ ಅಂತ ಶಾಂಭವಿ ಆಗಿರ್ಬೋದು. ನಾನು ಕೇಳಿದಾಗೆ ಶಾಂಭವಿ ನದಿ ಅಂತ ಕೇಳ್ದಂಗಾಯಿತು. ಇದು bappanadu ದೇವಸ್ಥಾನ, bappanadu ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನ. ಇಲ್ಲಿನ ಸ್ಪೆಷಲ್ ಏನಂದರೆ ಅಲ್ಲಿ ಅದರಲ್ಲೇ ಇದೆ. bappanadu ಅಂದರೆ ಬಪ್ಪ ಬ್ಯಾರಿ ಕಟ್ಟಿಸಿರುವಂಥ ದೇವಸ್ಥಾನ, ಮುಸ್ಲಿಂ ವ್ಯಕ್ತಿ ಕಟ್ಟಿಸಿರುವಂಥ ದೇವಸ್ಥಾನ. ನೋಡ್ಬೋದು ಇಲ್ಲಿ ಹೆಂಗೆ ಹೆಂಗಿದೆ ಅಂತ. ಏನದಕ್ಕೆ ಮುಸ್ಲಿಂ ವ್ಯಕ್ತಿ ಹಿಂದೂ ಟೆಂಪಲನ್ನು ಯಾಕೆ ನಿರ್ಮಾಣ ಮಾಡಿರಂದರೆ, ನಾರ್ಮಲಾಗಿ ಇಲ್ಲಿ ಮುಸ್ಲಿಮರು ತುಂಬ ಜನ ಅವರನ್ನು ಇದು ಮಾಡೋದಲ್ಲ, ತುಂಬ ಜನ ಮೀನುಗಾರಿಕೆ ಮಾಡ್ತಾರೆ. ಮೀನು ಅಂದರೆ ಹಿಡಿಯೋದಲ್ಲ, ಹಿಡಿಯೋದೇನೋ ಗೊತ್ತಿಲ್ಲ, ಮೀನಿನ ವ್ಯಾಪಾರ ತುಂಬ ಜನ ಮಾಡ್ತಾರೆ ಮುಸ್ಲಿಂ ಅವರು. ಇಲ್ಲಿ ತುಂಬ ಜನ ಮೀನು ವ್ಯಾಪಾರ ಮಾಡ್ತಾರೆ. ಸೊ ಅವರವರ ಕೆಲಸ ಅವರಿಗೆ ಒಂದು ಒಂದು ಒಳ್ಳೆಯ ಕೆಲಸ, ಅಂದರೆ ದೇವರ ಥರ ನೋಡ್ತಾರೆ. ಅದೇ ಥರನೇ ನನ್ನ ಪ್ರಕಾರ, ನನಗೆ ಸರಿಯಾಗಿ ಗೊತ್ತಿಲ್ಲ, ನನ್ನ ಪ್ರಕಾರ ಹಾಗೆ ಆಗಿರ್ಬೋದು. ಸೊ ಒಂದು ಸಣ್ಣ ದೋಣಿಯಲ್ಲಿ ಹೋಗ್ತಿರುವಾಗ ಏನೋ ಒಂದು ಕಲ್ಲು ಕಲ್ಲು ದೋಣಿಗೆ ಬಡಿತಂತೆ. ಆ ಬಡಿಯೋ ತಕ್ಷಣವೇ ತುಂಬ ರಕ್ತ ಸೋರಿಕೆ ಆಯ್ತದೆ ಫುಲ್ಲು. ಇಡೀ ನದಿನೇ ಅವರ ಇರುವಂಥ ಪ್ಲೇಸ್ ಏನಿದೆ ಅಷ್ಟು ಆ ಭಾಗನೇ ರಕ್ತದ ಒಂದು ನದಿ ಆಯ್ತಂತೆ. ಅದು ಅವರಿಗೆ ಸ್ವಲ್ಪ ಹೆದರಿಕೆ ಆಯ್ತು, ಏನು ಅಂತ ಹೆದರಿಕೆ ಆಯ್ತಂತೆ. ಆಮೇಲೆ ಕೇಳಿದಾಗ, ಅಂದರೆ ನೋಡುವಾಗ ಒಂದು ದೇವರ ಉದ್ಭವ ಆಯ್ತು. ಅಂದರೆ ಅವರಿಗೆ ದೇವರು ಅವರಿಗೆ ಸಿಕ್ತಂತೆ. ಆಮೇಲೆ ಅವ್ರಿಗೆ ತುಂಬ ಹೆದರಿಕೆ ಅಂತಂತೆ, ಏನಾಯಿತು ಏನಾದರೂ ಅಂದರೆ. ಇಲ್ಲಿ ಹೆಂಗಂದ್ರೆ, ಇಲ್ಲಿ ಈ ಭಾಗ ಅಂದರೆ ನಮ್ಮ ಮುಸ್ಲಿಂ ವ್ಯಕ್ತಿ ಆಗಿರ್ಬೋದು, ಕ್ರಿಶ್ಚಿಯನ್ ವ್ಯಕ್ತಿ ಆಗಿರ್ಬೋದು, ತುಂಬ ಜನ ಹಿಂದೂ ದೇವರನ್ನ ದೈವಗಳನ್ನ ತುಂಬ ನಂಬ್ತಾರೆ. ಅವಾಗಿಂದ ಕೂಡ ಹಂಗೇನೆ, ಇವಾಗ ಕೂಡ ಹಂಗೇನೆ ತುಂಬ ಜನ ನಂಬ್ತಾರೆ. ನಮ್ದಿಲ್ಲ ಅಲ್ಲ ಏನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅವರವರ ಧರ್ಮ ಅವರಿಗೆ ಮೇಲಲ್ವಾ. ಕೆಲವರು ನಂಬ್ತಾರೆ, ಕೆಲವರು ಬಿಡ್ತಾರೆ, ಅದು ಏನು ಮಾಡೋಕ್ಕಾಗಲ್ಲ. ನಮ್ಮದು ಹಿಂದೂ ಧರ್ಮದಲ್ಲಿ ಕೂಡ ಇರುತ್ತೆ, ಅಂದರೆ ಹಿಂದೂ ಧರ್ಮದಲ್ಲಿ ಹಿಂದೂ ಅವರೇ ದೇವರನ್ನು ನಂಬಲ್ಲ, ಅದು ಏನು ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಅವರಿಗೆ ಸ್ವಲ್ಪ ಹೆದರಿಕೆ ಆಯ್ತಂತೆ, ಸ್ವಲ್ಪ ನಂಬಿಕೆ ಕೂಡ ಇತ್ತು ದೇವರ ಮೇಲೆ. ತುಂಬ ಜನ ನಂಬಿಕೆ ಇಡ್ತಾರೆ, ಮುಸ್ಲಿಮ್ ಆಗಿರ್ಬೋದು, ಕ್ರಿಶ್ಚಿಯನ್ ಆಗಿರ್ಬೋದು, ಯಾವುದೇ ಧರ್ಮ ಆಗಿರ್ಬೋದು, ಹಿಂದೂ ದೇವರನ್ನ ಸ್ವಲ್ಪ ನಂಬ್ತಾರೆ ಇಲ್ಲಿ ಈ ಭಾಗದ ಕೂಡ, ಬೇರೆ ಭಾಗ ಗೊತ್ತಿಲ್ಲ. ಆಮೇಲೆ ಕೇಳಿದಾಗ ಎಲ್ಲ ಕೇಳಿದಾಗ ಅದು ದೇವಿ ಅಂತ ಹೇಳಿದರು, ದೇವಿ ಹಿಂಗೆ ಸಿಕ್ಕಿರೋದು ಅಂತ. ಮತ್ತೆ ಎಷ್ಟೇ ಕಷ್ಟ ಬಂದರೂ ಕೂಡ ನಾನು ನಿರ್ಮಾಣ ಮಾಡ್ತೀನಂತ ಮಾಡಿದ್ರಂತ. ಅವಾಗ ಸಣ್ಣ ಸಣ್ಣ ದೇವಸ್ಥಾನ ಅದು, ಸಣ್ಣ temple ಅವಾಗ ಹಿಂದಿನ ಕಾಲದಲ್ಲಿ. ಆದ ಆನಂತರ ಹೋಗ್ತಾ ಹೋಗ್ತಾ ಇವಾಗ ಕೂಡ ಹಂಗೇನೆ ಆ ದೇವಸ್ಥಾನದ ಏನೋ ಉತ್ಸವ ಆಗುತ್ತಲ್ವ, ಆ ಜಾತ್ರೆ ಆಗುತ್ತಲ್ಲ, ಜಾತ್ರೆ ಆಗುತ್ತಲ್ವ, ಆವಾಗ ಒಂದು ಪೂಜೆ ಅವರಿಗೆ ಕೂಡ ಇದೆ, ಅವರ ಮನೆತನ ಕೂಡ ಇವಾಗ ಕೂಡ ಇದೆ ಅಂತ ಹೇಳ್ತಾರೆ, ಗೊತ್ತಿಲ್ಲ ಸರಿಯಾಗಿ ಇನ್ಫಾರ್ಮೇಶನ್ ಗೊತ್ತಿಲ್ಲ ಅಷ್ಟೇ. ಆ ಥರ ಆಗಿರೋದು ನನಗೆ ಕ್ಲಿಯರ್ ಕಟ್ಟಾಗಿ ಗೊತ್ತಿಲ್ಲ. ನನ್ನ ತಾಯಿ ಹೇಳುವ ನನ್ನ ತಾಯಿ ಹೇಳಿದ್ರು ಈ ಥರ ಇಷ್ಟು ಇದೆ ಅಂತ. ನಾವು ತಾಯಿ ಹತ್ರ ಡೈರೆಕ್ಟಾಗಿ ಹೇಳುವಾಗ ಗೊತ್ತಿರುತ್ತೆ, ನಾವು ಹೇಳುವಾಗ ಸ್ವಲ್ಪ ಚೇಂಜಸ್ ಚೇಂಜಸ್ ಆಗುತ್ತಲ್ವ, ಬಾಯಿಂದ ಬಾಯಿ ಹೋಗುವಾಗ ಕೆಲವೊಂದು ಪದ ಚೇಂಜಸ್ ಆಗುತ್ತಲ್ವ. ಸೊ ನನ್ನ ಬಾಯಲ್ಲಿ ಕೆಲವೊಂದು ನಾನು ಕರೆಕ್ಟಾಗಿ ಹೇಳಿದ್ದೀನಿ, ರೈಟ್ ಆರ್ ರಾಂಗ್ ಅಂತ ನೀವೇ ಕಮೆಂಟ್ ಮಾಡಿ. ನಾನು ಹೇಳಿರುವಂಥದ್ದು ಇದೇ ಥರ ಇತ್ತ ಅಥವಾ ಬೇರೆ ಥರನೇ ಇತ್ತ ಅಂತ ಒಂದು ಕಮೆಂಟ್ ಮಾಡಿ. ಯಾಕಂದರೆ ನಾನು ಮೇಲೆ ಮೇಲೆ ಹೇಳಿರುವಂಥದ್ದು, ಕರೆಕ್ಟಾಗಿ ಎಕ್ಸಾಕ್ಟಾಗಿ ಹೇಳಿಲ್ಲ. ಸೊ ಆ ಥರ ಆಗಿರೋದು. ಕಟ್ಟಿರುವಂಥದ್ದು ದೇವಸ್ಥಾನ ನಾನು ಮುಸ್ಲಿಂ ವ್ಯಕ್ತಿ ಕಟ್ಟಿರುವಂಥದ್ದು.
ಅದಕ್ಕೆ bappanadu ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನ ಅಂತ ಹೆಸರು ಬಂದಿರೋದು. ತುಂಬ ಪವರ್ಫುಲ್ ದೇವಸ್ಥಾನ. ಇಲ್ಲಿ ನಮ್ಮ Mangalore ಆಗಿರ್ಬೋದು, udupi ಆಗಿರ್ಬೋದು, ಅದು ಮೇಯ್ನ್ ಅಂದರೆ udupi Mangalore ಒಂದು ಮಿಡ್ಲಲ್ಲಿ ಬರುವಂಥ ದೇವಸ್ಥಾನ. ಸೊ ಮುಲ್ಕಿ ಆ ಕಡೆ ಬಂದರೆ ಅದು ದಕ್ಷಿಣ ಕನ್ನಡ ಆಗುತ್ತೆ. ಸೊ ಅಲ್ಲಿ ದೇವಸ್ಥಾನ ಆಮೇಲೆ ಇವಾಗ ಟೋಲ್ ಒಂದಿತ್ತಲ್ವ, ಅಲ್ಲಿ ಟೋಲ್ ಆಯ್ತಲ್ವ, ಟೋಲು ಆ ಟೋಲ್ ಏನಿದೆ ಅದು udupi ಏನೋ udupiಗೆ ಬೀಳುತ್ತೆ. ಸೊ ಅದರ ಪ್ರಕಾರ ನಾವು ನದಿ ಮತ್ತು ದೇವಸ್ಥಾನ ದಕ್ಷಿಣ ಕನ್ನಡ ಮತ್ತು udupi ಬಾರ್ಡರ್ ಅಂತ ಹೇಳ್ಬೋದು. ನಾವೆಲ್ಲ ಇದನ್ನ ಇದು ಮಾಡಲ್ಲ, ದಕ್ಷಿಣ ಕನ್ನಡ udupi ಆ ಥರ ಭೇದ ಭಾವ ಮಾಡಲ್ಲ. ಯಾಕಂದ್ರೆ ಎರಡು ಜಿಲ್ಲೆ ಕೂಡ ನಮ್ಮದು ಸೇಮ್ ಟು ಸೇಮು. ಉಡುಪಿಯವರು ಹಂಗೇನೆ, ನಮ್ಮ ದಕ್ಷಿಣ ಕನ್ನಡ ಕೂಡ ಹಂಗೇನೆ, ನಾವು ಎಲ್ಲ ಸೇಮ್ ಟು ಸೇಮೇ, ಒಂದು ಅಣ್ಣ ತಮ್ಮ ಥರ. ಜಗಳ ಆಗುತ್ತೆ, ಜಗಳ ಮೊದಲೆಲ್ಲ ಒಮ್ಮೆ ಆಗಿತ್ತು, ಅದಿವಾಗ ಎಲ್ಲ ಒಂದೇ. ನಾವು ಒಂದು ಒಂದೇ ಜಿಲ್ಲೆ ಥರ, ದಕ್ಷಿಣ ಕನ್ನಡ ಆಗಿರ್ಬೋದು udupi ಆಗಿರ್ಬೋದು, ಒಂದು ಒಂದೇ ಜಿಲ್ಲೆ ಥರ. ನಾವು ಯಾವತ್ತೂ ಕೂಡ ನಮ್ಮದು ಜಿಲ್ಲೆ ನಿಮ್ಮದು ಜಿಲ್ಲೆ ಅಂತ ಇದು ಮಾಡಲ್ಲ, ಎರಡು ಕೂಡ ಒಂದೇ. ನಾರ್ಮಲ್ ಆಗಿ ಒಂದು ಉಡುಪಿಯವರದ್ದು ಏನು ಚೇಂಜಸ್ ಆಗುತ್ತೆ ಅಂದರೆ ಒಂದು ಭಾಷೆ ಚೇಂಜಸ್ ಆಗುತ್ತೆ. ನಮ್ಮೊಂದು ತುಳು ಏನಿದೆ ಬಾ ಮಾತಾಡುವಾಗ ಸ್ವಲ್ಪ ಸ್ಲ್ಯಾಂಗ್ ಚೇಂಜ್ ಆಗುತ್ತೆ. ಇವಾಗ Mangalore ತುಳು ಬೇರೆ, ಈ ಕಡೆ udupi ತುಳು ಬೇರೆ, ಪುತ್ತೂರು ತುಳು ಬೇರೆ. ಸೊ ಅವರ ಮಾತಾಡುವಾಗ ಇವಾಗ ಪುತ್ತೂರು ತುಳು ಹೆಂಗಂದ್ರೆ ಆ ಕಡೆ ಪುತ್ತೂರು ಸುಳ್ಯ ಆ ಕಡೆ ತುಳು ಹೆಂಗಂದ್ರೆ ಸ್ವಲ್ಪ ಎಳ್ದು ಮಾತಾಡ್ತಾರೆ ತುಳುವನ್ನು. ಅಂದರೆ ಮಾತಾಡುವಾಗ ಎಳ್ದು ಮಾತಾಡ್ತಾರೆ. ನಾರ್ಮಲ್ ಆಗಿ ಮಂಗಳೂರವ್ರು ಸ್ವಲ್ಪ ನಾರ್ಮಲ್ ಆಗಿ ಮಾತಾಡ್ತೀವಿ, ಇವರು ಸ್ಟ್ರೈಟ್ ಆಗಿ ಮಾತಾಡ್ತಾರೆ. ನಮ್ಮ udupi ಏನಿದೆ ಅವರು ಅಂದರೆ ಒಂಥರ ಸ್ಟ್ರೈಟ್ ಆಗಿ. ಇವಾಗ ನಾವು ನಾವೆಲ್ಲ ನಾರ್ಮಲ್ ಆಗಿ ಮಾತಾಡ್ತೀವಿ, ಮಂಗಳೂರವರೆಲ್ಲ ನಾರ್ಮಲ್ ಆಗಿ ತುಳು ಮಾತಾಡ್ತೀವಿ. ಈ udupi ಹೆಂಗಂದ್ರೆ ಸ್ವಲ್ಪ ಒಂದು ನಾವೆಲ್ಲ ಸ್ವಲ್ಪ ನಾರ್ಮಲ್ ಆಗಿ ಇವರ ಸ್ವಲ್ಪ ಸ್ಪೀಡ್ ಅಂದರೆ ಸ್ಟ್ರೈಟ್ ಆಗಿ ಮಾತಾಡ್ತಾರೆ, ಅಷ್ಟೇ ಡಿಫ್ರೆಂಟ್, ಮತ್ತೆ ಏನಿಲ್ಲ. ಸ್ವಲ್ಪ ಕೆಲವೊಂದು ಪದಗಳು ತುಳುವಲ್ಲಿ ಚೇಂಜಸ್ ಆಗುತ್ತೆ, ಅದು ಅರ್ಥ ಆಗುತ್ತೆ ನಮಗೆ, ಅಷ್ಟೇ ಇರೋದು ಡಿಫ್ರೆಂಟ್, ಮತ್ತೇನೂ ಇಲ್ಲ. ಮತ್ತೆ ನಮ್ಮದು ದಕ್ಷಿಣ ಕನ್ನಡ ಆಗಿರ್ಬೋದು udupi ಆಗಿರ್ಬೋದು ಆ ಥರ ಏನೂ ಚೇಂಜಸ್ ಇಲ್ಲ, ಎಲ್ಲ ಒಂದೇ. ನಾವು ಗಾಡಿ ನಂಬರ್ ಪ್ಲೇಟು ಇವಾಗ ನೋಡಿ ಕೆ ಟ್ವೆಂಟಿ ಫೈವ್ ಇದು ಪುತ್ತೂರು ಬರುತ್ತೆ, ಅಲ್ಲಿ ಕೂಡ ಹಂಗೇನೆ. ಏ ಟ್ವೆಂಟಿ ಒನ್ನು ನೈನ್ಟೀನು ಟ್ವೆಂಟಿ ಆಗಿರ್ಬೋದು, ಅದು ನಾವು ಮೂರು ಇದು ಕೂಡ ಒಂದೇನೆ. ಇವಾಗ ಬಂಟ್ವಾಳ ಕೆ ಎಸ್ ಸೆವೆಂಟಿ ಅಂತ ಬಂದಿದೆ. ನಂದು ನಾನು ಸೆವೆಂಟಿ ಮಾಡೋಕ್ಕಿದ್ದೆ, ಬಟ್ ಬೇಡ, ನನಗೆ ನೈನ್ಟೀನೇ ಓಕೆ. ಕೆ ನೈನ್ಟೀನ್ ಮಾಡ್ಬೋದು, ಅದೇನು ಕೆ ಸೆವೆಂಟಿ ಮಾಡ್ಬೋದು, ನನಗೇನು ಇದೇ ಇಷ್ಟ ಆಯಿತು, ಕೆ ನೈನ್ಟೀನ್ ರಿಜಿಸ್ಟ್ರೇಷನ್ ಇಷ್ಟ ಆಯಿತು. ಸೊ ಇದೇ ಇರಲಿ ಅಂತ. ಅಲ್ಲಿ ಪೊಲೀಸ್ನವರು ಕೂಡ ಇದ್ದಾರಲ್ವ, ಅದು ದೇವಸ್ಥಾನದ ಸ್ವಲ್ಪ ಮುನ್ ಮುಂದೆ ಅದು ನಾವು ಅವ್ರ ಬಾರ್ಡ್ರ್ ಅಂತ ನಿಲ್ದಿದ್ದಾರೆ ಅಷ್ಟೇ, ಬೇರೆ ಮತ್ತೇನಿಲ್ಲ ಚೇಂಜಸ್ಸು.
ಮತ್ತು ನಮ್ಮನ್ನು ನಾವು ಹೊಗಳೋದಲ್ಲ, ನಮ್ಮದು ನಮ್ಮದು ದೊಡ್ಡದು ನಿಮ್ಮದು ಚಿಕ್ಕ ಆ ಥರ ಏನಿಲ್ಲ. ನಮ್ಮದು ಹೆಂಗಂದ್ರೆ ನಾವು ನಮ್ಮ ನಮ್ಗೆ ಗೊತ್ತಿರೋಷ್ಟು ನಾವು ಹೇಳ ಹೇಳ್ತಾ ಇದ್ವಿ. ಯಾಕಂದರೆ ಬೇರೆ ಬೇರೆ ಅವರು ಆ ಕಡೆ ಆ ಕಡೆ ಭಾಗ ನಮ್ಗೆ ಅಷ್ಟು ಗೊತ್ತಿಲ್ಲ ಅಲ್ವಾ, ಅವರ ಲೈಫ್ ಸ್ಟೈಲ್ ಹೆಂಗೆ ಅಂತ ನಮ್ಗೆ ಗೊತ್ತಿಲ್ಲ ಅಲ್ವಾ. ಸೊ ನಮ್ಮದು Mangalore, udupi, ಬಂಟ್ವಾಳ, ಕಾಸರಗೋಡು ಸ್ವಲ್ಪ ಲೈಫ್ ಸ್ಟೈಲ್ ಒಂದೇ ಥರ ಇದೆ. ಫುಡ್ ಆಗಿರ್ಬೋದು ಆಲ್ಮೋಸ್ಟು ಸೇಮ್ ಟು ಸೇಮ್ ಇರುತ್ತೆ. ಮತ್ತು ಆ ಕಡೆಯವರೆಲ್ಲ ಗೊತ್ತಲ್ವ ಯಾವ ಥರ ಜೋಳದ ರೊಟ್ಟಿ, ಉತ್ತರ ಕನ್ನಡ ಜೋಳದ ರೊಟ್ಟಿ ಯಾಕೆಲ್ಲ ಅದ್ರಲ್ಲಿ ತಿಂತಾರೆ. ಈ ಕಡೆ ಅನ್ನ ಸಾಂಬಾರು ಮತ್ತು ಮುದ್ದೆ, ಮಂಡ್ಯ ಕಡೆ ಬಂದರೆ ಮುದ್ದೆ. ಕೆಲವೊಂದು ಭಾಗಗಳು ಕೆಲವೊಂದು ಫುಡ್ ಸ್ಟೈಲು ಲೈಫ್ ಸ್ಟೈಲನ್ನು ಇದು ಮಾಡ್ತಾರೆ, ಅದು ಏನು ಮಾಡೋಕ್ಕಾಗಲ್ಲ. ನಮ್ಮ ಭಾಷೆ ಕೂಡ ಹಂಗೇನೆ. ಇವಾಗ ಮಂಗಳೂರು ಕನ್ನಡ ಬೇರೆ, udupi ಕನ್ನಡ, udupi Mangalore ಕನ್ನಡ ಒಂದೇ, ಮತ್ತು ಕುಂದರ ಕುಂದಾಪುರ ಕನ್ನಡ ಬೇರೆ ರೀತಿ, ಮತ್ತು ಈ ಕಡೆ ಬೆಂಗಳೂರು ಆ ಕಡೆ ಆ ಥರ ಅಲ್ಲಿ ಎಲ್ಲ ಕನ್ನಡ ಬೇರೆ, ಮತ್ತು ಮೈಸೂರು ಕನ್ನಡ ಬೇರೆ. ಆ ಕಡೆ ಮ ಉತ್ತರ ಕನ್ನಡ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ, ಅದು ಗೊತ್ತು ನಮಗೆ. ಇವಾಗ ನಮ್ಮ ಫ್ರೆಂಡ್ಸ್ ಎಲ್ಲ ಇದ್ರು ಉತ್ತರ ಕನ್ನಡವರು, ಅವರು ಬೈ ನಮಗೆಲ್ಲ ಇದು ಬೈಯೋ ಥರ ಆಗುತ್ತೆ, ಅವರಿಗೆಲ್ಲ ಅದು ನಾರ್ಮಲ್ ಭಾಷೆ, ಅದು ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ. ನಾನು ಕೇಳ್ತಾ ಕೇಳ್ತಾ ನಾನು ಅವ್ರದ್ದು ಬೈಗಳು ನಾನು ಸ್ವಲ್ಪ ಕಲ್ತಿದ್ದೀನಿ, ಖುಷಿಯಾಗಿ ಕೇಳೋಕ್ಕಂತ್ರ ಹಿತವಾಗಿರುತ್ತೆ. ಅಂದರೆ ಅವರು ನಾವು ಹೇಳ್ಕೊಳ್ತೀವಿ ಅವ್ರು ಸ್ವಲ್ಪ ರಫು ಟಫು ಅಂತ, ಆದರೆ ಅವ್ರ ಮನಸ್ಸು ಥರ, ಮನಸ್ಸು ಒಂಥರ ಸ್ವಲ್ಪ ಮಗು ಥರನೇ ಅವರು, ಏನಿದ್ರು ಕೂಡ ಸ್ವಲ್ಪ ನಂಬ್ತಾರೆ ಬೇಗ. ನನ್ನ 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 ನನಗೆ ಸಿಕ್ಕಿರುವ ಫ್ರೆಂಡ್ಸ್ ಸ್ವಲ್ಪ ಅಂದರೆ ಇವಾಗ ಜಸ್ಟ್ ವರ್ಕ್ ಮಾಡೋ ಇದಲ್ಲ, ಮೊದಲು ನಮ್ಮ ಎರಡು ಮೂರು ಜನ ಫ್ರೆಂಡ್ಸ್ ಇದ್ರು, ಅವ್ರು ಸ್ವಲ್ಪ ಕ್ಲೋಸ್ ಆದ್ರೆ ತುಂಬ ಕ್ಲೋಸ್ ಆಗ್ತಾರೆ. ಆ ಥರ ಮಾತಾಡೋ ನಾವು ಹೇಳ್ಬೋದು ಸ್ವಲ್ಪ, ಏನು ಇವರು ಈ ಥರ ಮಾತಾಡ್ತಾರೆ, ಏನು ಇವರು ಈ ಥರ ಬೈತಾರೆ ಅಂತ ನಾವು ಹೇಳ್ಬೋದು. ಬಟ್ ಅವ್ರ ಹತ್ರ ಕ್ಲೋಸ್ ಆದರೆ ನೀವು ನಿಮಗೆ ಒಂಥರ ನೆಕ್ಸ್ಟ್ ಲೆವೆಲ್ ಪ್ರೀತಿ ತೋರಿಸ್ತಾರೆ. ಅಪ್ಪ ಅಂಕಲ್, ಏನಂಕಲ್ ಒಮ್ಮೆ ಹಿಂಗೆ ಬಂದರೆ ಹೆಂಗೆ ನೋಡಬೇಕಲ್ವಾ. ಮೋ ವ್ಲಾಗ್ ಮಾಡೋಕ್ಕೆ ತುಂಬ ಕಷ್ಟ, ಯಾಕಂದರೆ ನಾವು ನೋಡಿ ಕೂಡ ಮಾತಾಡಬೇಕಂದ್ರೆ ಏನು ಮಾತಾಡ್ತೀವಿ ಅದು ಕೂಡ ಒಂದು ಜ್ಞಾಪಕ ಇರಬೇಕು, ಮತ್ತು ನಾವು ನೋಡುವ ರೋಡ್ ಏನಿದೆ ಅದು ಕೂಡ ಗೊತ್ತಿರಬೇಕಲ್ವಾ. ಸೊ ನಮ್ಮದು ಒಂಥರ ಏನು ಹೇಳಬೇಕಂತ ಗೊತ್ತಾಗ್ತಿಲ್ಲ. ಬಟ್ ನನ್ನ ಕನ್ನಡ ಏನಿದೆ, ನಂದು Mangalore ಕನ್ನಡ ಅಲ್ಲ, ನಾನು ಇವಾಗ ಬೇರೆನೇ ಕನ್ನಡ ಮಾತಾಡ್ತೀನಿ, ಯಾವುದು ಕನ್ನಡ ಅಂತ ನನಗೇನೆ ಗೊತ್ತಿಲ್ಲ ಅದು. ಅಲ್ಲಿ ಒಬ್ಬರು ಹೇಳಿದ್ರು ನೀವು ಮೈಸೂರು ಕನ್ನಡ ಮಾತಾಡ್ತೀರ, ಅದು ಮತ್ತು ನನಗೆ ಮೈಸೂರು ಕನ್ನಡ ಅಂತ ನನಗೆ ನಂಗೆ ಕೂಡ ಗೊತ್ತಾಗಿಲ್ಲ, ಮೈಸೂರು ಕನ್ನಡ ಅಲ್ಲ ಮತ್ತು ಇದು ಬೇರೆನೇ ಕನ್ನಡ, ನಾನು ಮಾತಾಡ್ತಿರೋ ಕನ್ನಡ ಯಾವ್ದು ಕನ್ನಡ ಅಂತ ನನಗೆ ಗೊತ್ತಿಲ್ಲ. ನಾರ್ಮಲಾಗಿ ಮಾತಾಡ್ತಾ ಮಾತಾಡ್ತಾ ಯಾವುದೇ ಕನ್ನಡ ಮಾತಾಡ್ತಿದ್ದೀನಿ ಇವಾಗ. ಮಂಗಳೂರು ಕನ್ನಡ ನೀವು ನಂತ ಇವಾಗ ಬರಲ್ಲ ಮಾತಾಡೋದಕ್ಕೆ. ಮಂಗಳೂರು ಕನ್ನಡ ನನಗೆ ಅದು ಇವಾಗ ಮರ್ತೋಗಿದೆ. ಮಂಗಳೂರು ಕನ್ನಡ ಮೊದಲು ಮಾತಾಡ್ತಿದ್ದೆ ನಾನು. ಸ್ಟಾರ್ಟಿಂಗ್ ವ್ಲಾಗ್ ನೋಡಿದರೆ ನಿಮಗೆ ಗೊತ್ತಾಗಬಹುದು ಮಂಗಳೂರು ಕನ್ನಡ ಯಾವ ಥರ ಮಾತಾಡ್ತಿದ್ದೆ ಅಂತ. ಇವಾಗ ಆ ಥರ ಮಾತಾಡೋಕ್ಕೆ ನನಗೆ ಬರ್ಬೋದು, ಬರದೇ ಇರ್ಬೋದು, ಅದಕ್ಕೆ ಗೊತ್ತಿಲ್ಲ ನನಗೆ. ಸೊ ಇದೇ big bell, Mangaluru clock tower ಇದೆ. ನಾನು ಯಾಕೆ ಬಂದೆಪ್ಪ ಇಲ್ಲಿಗೆ? ಶಿಟ್, ಯಾಕಂತ ಗೊತ್ತಿಲ್ಲ ಇಲ್ಲಿ ಬಂದೆ. ನೋಡೋಣ. ಇಲ್ಲ, ಅಂಗಡಿ ಕ್ಲೋಸ್ ಆಗಿದೆ. ಸೊ ಅದಕ್ಕೆ ಅಲ್ಲಿ ಟರ್ನ್ ಕ್ಲೋಸ್ ಅಲ್ಲ, ಸಾರಿ ಕ್ಲೋಸ್ ಆಗಿಲ್ಲ. ಪೋಲಿಯ ಪೋಲಿ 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 ಕ್ಲೋಸ್ ಅಲ್ಲ, ಅಲ್ಲಿ ಪಾರ್ಟ್ಸ್ ಸಿಗಲ್ಲ. ಅಂದರೆ ಒಂದು ಒನ್ ಏಯ್ಟಿ ಸಿಗಲಿಲ್ಲ, ಒನ್ ಸಿಕ್ಸ್ಟಿ ಇತ್ತಂತೆ. ಒನ್ ಏಯ್ಟಿ ನನಗೆ ಒನ್ ಏಯ್ಟಿ ಬೇಕಿತ್ತು. ಒನ್ ಸಿಕ್ಸ್ಟಿ ಹಾಕಿದ್ರೆ ಇದು ಒನ್ ಏಯ್ಟಿ ಅಲ್ವಾ ಬೈಕು, ಅದಕ್ಕೆ. ಓಹಪ್ಪ, ಇವಾಗ ಟೈಮು ಐದೂವರೆ ಅಷ್ಟು ಆದರೂ ಕೂಡ ಬಿಸಿಲಿದೆ, ಬಿಸಿಲಲ್ಲ ಸೆಕೆ ಇದೆ, ಹೆವಿ ಸೆಕೆ ಸೆಕೆ ಇದೆ. ನಾಳೆ ಇವಾಗ udupi ನ ಬಂದು ಮನೆಗೆ ಹೋಗಿದ್ದೀನಿ, ಹೋಗ್ತಾ ಇದ್ದೀನಿ. ನಾಳೆ ಬೆಳಿಗ್ಗೆ ಮನೆಯಿಂದ udupi ಗೆ ಹೋಗಬೇಕು. ಹೆವಿ ಕೆಲಸದ ಪ್ರಭಾವ. ನೋಡೋಣ, ನಾಳೆ ಬೆಳಿಗ್ಗೆ ಬೇಗ ಹೋಗಬೇಕಾಗುತ್ತೆ, ಒಂದು ಏಳು ಗಂಟೆಗೆ, ಏಳು ಎಂಟು ಏಳು ಗಂಟೆಗೆ ಏಳು ಗಂಟೆ ಹೋದರೆ ಕರೆಕ್ಟ್ ಆಗುತ್ತೆ. ಸೊ ಹಾಗೆ ಓ ಹತ್ತು ಗಂಟೆ ರೀಚ್ ಆಗೋಕ್ಕೆ ಹೇಳಿದರು. ಸೊ ನಾನೊಂದು ಹತ್ತು ಗಂಟೆಗೆ ಅಂದರೆ ನನ್ನ ಮನೆಯಿಂದ ಒಂದು ಟೂ ಅವರ್ಸ್ ಬೇಕಾಗುತ್ತೆ. ಸೆವೆನ್ ತರ್ಟಿ ಸೆವೆನ್ ತರ್ಟಿ ಬಿಟ್ಟರೆ ಒಳ್ಳೆಯದು, ನೋಡೋಣ. ಸೊ ನನ್ನ ಸಿಸ್ಟರ್ ಬೇರೆ, ಅಂದರೆ ಅಕ್ಕ ಬೇರೆ ಇಲ್ಲೇ ಕೆಲಸ ವರ್ಕ್ ಮಾಡ್ತಿದ್ದಾಳೆ. ಆರೂವರೆ ತನಕ ಇರು ಅಂತ ಹೇಳ್ತಾ ಇದ್ದಾಳೆ. ಸೊ ಆರೂವರೆ ತನಕ ನಾನು ಏನು ಮಾಡೋದು ಗೊತ್ತಿಲ್ಲ. ಒನ್ ಅವರ್ ಇದೆ, ಒನ್ ಅವರಲ್ಲಿ ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ. ಎಲ್ಲಾದರೂ ನಿಲ್ಲಿಸಿ ಸ್ವಲ್ಪ ಏನಾದರೂ ನೋಡೋಣ. ಅದು ಬೇರೆ ಏನು ತಿನ್ನಬೇಡ, ನಾವು ಹೋಟೆಲ್ಗೆ ಹೋಗೋಣ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ಇವಾಗ ಏನಾದರೂ ಜ್ಯೂಸ್ ಗೀಸು ಏನಾದರೂ ಕುಡಿಬೇಕು, ಸ್ವಲ್ಪ ಬಾಯಾರಿಕೆ ಆಗ್ತಾ ಇದೆ. ಅಲ್ಲಿ ಮೇಲೆ ಒಂದು ಏನೋ ಇದೆ, ನೋಡೋಣ. ಇಲ್ಲಿ ಪಾರ್ಕಿಂಗ್ ಮಾಡೋಕ್ಕೆ ಜಾಗ ಇಲ್ಲ, ಅದೇ ಒಂದು ತಲೆನೋವು. ಸೊ ಫ್ರೀ ಇರುವ ಪ್ಲೇಸಲ್ಲಿ ಇಟ್ಟು ಹೋಗ್ಬೇಕು. ಅಯ್ಯಪ್ಪ ದೇವ್ರೆ.